ಹರಿ ಓಂ. ಇವತ್ತು ನಾನು ಲಂಬೋದರ ಅಂದರೆ ಏನು, ಅದರ ಅರ್ಥ ಏನು ಅಂತ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಲಂಬೋದರನ ನಾವು ಯಾರನ್ನು ಕರಿತೀವಿ? ಗಣೇಶನ ಹೆಸರನ್ನೇ ಇಟ್ಟು ಕರಿತೀವಿ ಅಲ್ವಾ? ಅದಕ್ಕೆ ಈ ಹೆಸರಿಗೆ ಅದರದ್ದೇ ಆದಂಥ ವ್ಯಕ್ತಿತ್ವ, ಗುಣಲಕ್ಷಣ, ಸ್ವಭಾವ ಮತ್ತು ನಡವಳಿಕೆ, ಅದ್ರ ಜೊತೆಗೆ ಅರ್ಥಪೂರ್ಣವಾಗಿ ಅದಕ್ಕೆ ಅನುಗುಣ ಯಾವ ರೀತಿ ಆಗಿರುತ್ತೆ ಅನ್ನೋದನ್ನು ನಾನು ಈ ಲಂಬೋದರ ಅನ್ನೋ ಪದಕ್ಕೆ ನಾನು ಹೇಳ್ತಾ ಹೋಗ್ತೀನಿ. ಲಂಬೋದರ ಇದು ಬರೀ ಹೆಸರು ಮಾತ್ರ ಅಲ್ಲ, ಸಂಖ್ಯಾಶಾಸ್ತ್ರದಲ್ಲೂ ಕೂಡ ಇದನ್ನು ವಿವರಿಸಿದ್ದಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಮೂರು ಅಂತ ಅರ್ಥ. ಏನಕ್ಕೆ ಮೂರು ಅಂತ ಕೊಟ್ಟಿದ್ದಾರೆ ಇಲ್ಲಿ ಅಂತಂದರೆ, ಮೂರು ಅಂದರೆ ಅಭಿವ್ಯಕ್ತಿಶೀಲ ಮತ್ತು ಹೆಚ್ಚು ಸಾಮಾಜಿಕ ಸಮರ್ಥವುಳ್ಳಂಥವನು, ಮತ್ತು ತುಂಬ ಪ್ರೀತಿಯಿಂದ ಜೀವನ ನಡೆಸುವಂಥವನು, ತುಂಬ ಆನಂದವಾಗಿ ಇರುವಂಥ ವ್ಯಕ್ತಿ, ಆಮೇಲೆ ಸೃಜನಶೀಲ, ಕಾಲ್ಪನಿಕ ಅಂದರೆ ಕ ತುಂಬ ಇಮ್ಯಾಜಿನೇಷನ್ಸ್ ಮಾಡ್ಕೊಳ್ಳೋವಂಥ ಒಂದು ಪರ್ಸನ್ನು, ಮತ್ತು ಕಲಾತ್ಮಕ ಅಂತಂತಂದರೆ ಆರ್ಟಲ್ಲಿ ಯಾವುದನ್ನು ಕಲೆಗಳಲ್ಲಿ ಅಭಿವೃದ್ಧಿ ಮಾಡ್ಕೊಳ್ಳೋವಂಥವನು, ಮತ್ತು ವೃತ್ತಿ ಆಧಾರಿತವಾಗಿದೆ ಅಂತಂತಂದರೆ ವೃತ್ತಿಲಿ ಕೂಡ ತನ್ನ ವೃತ್ತಿಲಿ ತಾನು ಏನು ಅನ್ನೋದನ್ನು ನಿರೂಪಿಸ್ಕೊಳ್ತಾನೆ. ಲಂಬೋದರನ ಸಂಖ್ಯಾಶಾಸ್ತ್ರದ ಪ್ರಕಾರ ನಾವು ತಗೊಂಡಾಗ ಇಷ್ಟೆಲ್ಲ ಆಗ ಇದೆ. ಈಗ ಸಂಖ್ಯಾಶಾಸ್ತ್ರದ ಪ್ರಕಾರ ತಿಳ್ಕೊಂಡ್ವಿ ಅಲ್ಲ, ಲಂಬೋದರ ಅನ್ನೋ ಹೆಸರದು ಅದರದ್ದೇ ಆದಂಥ ಬಲವಾದ ವ್ಯಕ್ತಿತ್ವ ಏನು ಅನ್ನೋದು ಯಾವ ರೀತಿ ಇದೆ, ಅದರದ್ದು ಲಂಬೋದರ ಅಂದರೆ ಹೇಗಿರ್ತಾನೆ ಅನ್ನೋದರ ವಿವರಣೆನ ನಾನು ಈ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.